ಅಡಕೆ ಲೋಕ ಕಾರ್ಯಕ್ರಮಕ್ಕೆ ಸ್ವಾಗತ. 2023ರ ಡಿಸೆಂಬರ್ ತಿಂಗಳ 27ನೇ ದಿನ ರಾಜ್ಯದ ವಿವಿಧ ಮಾರುಕಟ್ಟೆಗಳಲ್ಲಿ ದಾಖಲಾದ ಅಡಕೆ ದರ ಏನಿದೆ ಅಂತ ನೋಡೋಣ. shivamogga ಬೆಟ್ಟೆ ಕನಿಷ್ಠ ದರ 26,069 ರೂಪಾಯಿ, ಗರಿಷ್ಠ ದರ 53,801 ರೂಪಾಯಿ. ಗೊರಬಲು ಕನಿಷ್ಠ ದರ 15,129 ರೂಪಾಯಿ, ಗರಿಷ್ಠ ದರ 39,659 ರೂಪಾಯಿ. ರಾಶಿ ಕನಿಷ್ಠ ದರ 42,201 ರೂಪಾಯಿ, ಗರಿಷ್ಠ ದರ 48,399 ರೂಪಾಯಿ. ಹೊಸ ರಾಶಿ ಕನಿಷ್ಠ ದರ 42,001 ರೂಪಾಯಿ, ಗರಿಷ್ಠ ದರ 48,399 ರೂಪಾಯಿ. ಸರಕು ಕನಿಷ್ಠ ದರ 45,507 ರೂಪಾಯಿ, ಗರಿಷ್ಠ ದರ 80,840 ರೂಪಾಯಿ. ಸಿರ್ಸಿ ಬೆಟ್ಟೆ ಕನಿಷ್ಠ ದರ 38,069 ರೂಪಾಯಿ, ಗರಿಷ್ಠ ದರ 44,799 ರೂಪಾಯಿ. ರಾಶಿ ಕನಿಷ್ಠ ದರ 46,689 ರೂಪಾಯಿ, ಗರಿಷ್ಠ ದರ 48,249 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 27,099 ರೂಪಾಯಿ, ಗರಿಷ್ಠ ದರ 35,658 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 32,699 ರೂಪಾಯಿ, ಗರಿಷ್ಠ ದರ 34,599 ರೂಪಾಯಿ. ಚಾಲಿ ಕನಿಷ್ಠ ದರ 36,599 ರೂಪಾಯಿ, ಗರಿಷ್ಠ ದರ 38,878 ರೂಪಾಯಿ. ಸಿದ್ದಾಪುರ ಬೆಟ್ಟೆ ಕನಿಷ್ಠ ದರ 38,699 ರೂಪಾಯಿ, ಗರಿಷ್ಠ ದರ 46,119 ರೂಪಾಯಿ. ರಾಶಿ ಕನಿಷ್ಠ ದರ 44,099 ರೂಪಾಯಿ, ಗರಿಷ್ಠ ದರ 47,629 ರೂಪಾಯಿ. ಬಿಳಿಗೋಟು ಕನಿಷ್ಠ ದರ 30,399 ರೂಪಾಯಿ, ಗರಿಷ್ಠ ದರ 31,619 ರೂಪಾಯಿ. ಕೆಂಪುಗೋಟು ಕನಿಷ್ಠ ದರ 31,699 ರೂಪಾಯಿ, ಗರಿಷ್ಠ ದರ 31,699 ರೂಪಾಯಿ. ಚಾಲಿ ಕನಿಷ್ಠ ದರ 35,599 ರೂಪಾಯಿ, ಗರಿಷ್ಠ ದರ 38,219 ರೂಪಾಯಿ. ಹೊನ್ನಾಳಿ ರಾಶಿ ಕನಿಷ್ಠ ದರ 48,185 ರೂಪಾಯಿ, ಗರಿಷ್ಠ ದರ 48,499 ರೂಪಾಯಿ. ಬೆಂಗಳೂರು ಇತರೆ ಕನಿಷ್ಠ ದರ 45,000 ರೂಪಾಯಿ, ಗರಿಷ್ಠ ದರ 48,000 ರೂಪಾಯಿ. ಇದು ಇವತ್ತಿನ ಮಾರುಕಟ್ಟೆ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24x7.